ತನ್ವೀರ್ ಸೇಠ್ ಅವರಿಗೆ ಮಂತ್ರಿ ಸ್ಥಾನ ಅಲ್ಲ, ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು. 6 ಬಾರಿ ಸೀನಿಯರ್ ಇದ್ದಾರೆ, 6 ಬಾರಿ ಗೆದ್ದಿದ್ದಾರೆ, 2 ಬಾರಿ ಮಂತ್ರಿ ಆಗಿದ್ದಾರೆ.
ಇಲ್ಲಿನ ಶಾಸಕರು ತನ್ವೀರ್ ಸೇಠ್ ಅವರು 6 ಬಾರಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಸಿಎಂ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರದಿಂದ ವಂಚಿತರಾಗ್ತಾ ಇದ್ದಾರೆ. ಅವ್ರಿಗೇನು ಅಧಿಕಾರದ ಸ್ಥಾನಮಾನ ಬೇಡವಾ?
ತನ್ವೀರ್ ಸೇಠ್ಗೆ ನನ್ನ ಪ್ರಕಾರ ಅವ್ರಿಗೆ ಮಂತ್ರಿ ಸ್ಥಾನ ಸಿಗದೆ ಇರೋದು ಒಳ್ಳೇದೇ. ಯಾಕೆ ಅಂದ್ರೆ ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಅವರಿಗೆ ಉಪಮುಖ್ಯಮಂತ್ರಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ DCM ಆಗಿ ಅವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಅವರು ಡೆಪ್ಟಿ CM ಆಗ್ತಾರೆ. ಈಗ ನಾವ್ ಏನೇ ಇವಾಗ ರಾಜಧಾನಿ ನೋಡಬೇಕು, ವಿಧಾನಸೌಧ ನೋಡಬೇಕು ಅಂದ್ರೆ ನಮ್ಮ ಶಾಸಕರಿಂದ ತಾನೇ ನಾವು. ಅದರಿಂದ ನಾನು ಒಂದು ಹರಕೆಯನ್ನು ಕಟ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಮುಸ್ಲಿಂ ಕೋಟಾದಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ. ಉಪಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಬೇಕಾದ್ರೆ ಇಲ್ಲಿ ಹಬ್ಬದ ವಾತಾವರಣ ಆಗುತ್ತೆ ನೋಡೋರಿ, ಮಿನಿ ದಸರಾ ಮಾಡಿಸ್ತೀನಿ ಅವತ್ತು. ನಮ್ಮ ಅವರ ಬಾಂಧವ್ಯ ಬಾರಿ ತುಂಬಾ ಅಣ್ಣ ತಮ್ಮಂದಿರ ತರ ನಾವು ಇದೀವಿ. ಅಣ್ಣ ತಮ್ಮದಿರ ತರ ನಾನು ತನ್ವೀರ್ ಸೇಠ್ ಇದೀವಿ, ಅದರಲ್ಲೇನು ಎರಡೇ ಮಾತಿಲ್ಲ.
ಇಲ್ಲಿನ ಶಾಸಕರು ತನ್ವೀರ್ ಸೇಠ್ ಅವರು 6 ಬಾರಿ ಗೆದ್ದಿದ್ದಾರೆ. ಸಿದ್ದರಾಮಯ್ಯನವರು ಸಿಎಂ ಆದಂತ ಸಂದರ್ಭದಲ್ಲಿ ಅವ್ರಿಗೆ ಅಧಿಕಾರದಿಂದ ವಂಚಿತರಾಗ್ತಾ ಇದ್ದಾರೆ. ಅವ್ರಿಗೇನು ಅಧಿಕಾರದ ಸ್ಥಾನಮಾನ ಬೇಡವಾ ಅಂತ?
ಅಧಿಕಾರದ ಸ್ಥಾನಮಾನ ಬೇಕು. ಏನು ತನ್ವೀರ್ ಸೇಠ್ ಅವರೇನು ಸುಮ್ಮನೆ ಏನು ಕುಳ್ತಿಲ್ಲ. 6 ಬಾರಿ ಶಾಸಕರಾಗಿದ್ದಾರೆ, 2 ಬಾರಿ ಮಂತ್ರಿ ಆಗಿದ್ದಾರೆ, ಸೀನಿಯರ್ ಇದ್ದಾರೆ. ಕಳೆದ ಬಾರಿಲೇ ಅವರಿಗೆ ಮಂತ್ರಿ ಸ್ಥಾನ ಸಿಗಬೇಕಿತ್ತು, ಸಿಗಲಿಲ್ಲ. ಒಂದು ಗಾದೆ ಹೇಳ್ತಾರೆ ನಮ್ಮ ದೊಡ್ಡವರೆಲ್ಲ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ. ತನ್ವೀರ್ ಸೇಠ್ಗೆ ನನ್ನ ಪ್ರಕಾರ ಅವ್ರಿಗೆ ಮಂತ್ರಿ ಸ್ಥಾನ ಸಿಗದೇ ಇರೋದು ಒಳ್ಳೇದೇ. ಯಾಕೆ ಅಂದರೆ ಮುಂದಿನ ದಿನಗಳಲ್ಲಿ ಅವರಿಗೆ ನಮ್ಮ ಕಾಂಗ್ರೆಸ್ ಸರ್ಕಾರ ಹೈಕಮಾಂಡ್ ಅವ್ರಿಗೆ ಉಪಮುಖ್ಯಮಂತ್ರಿ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿಯಾಗಿ DCM ಆಗಿ ಅವರು ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ. ಆಗೋದೆಲ್ಲ ಒಳ್ಳೇದಕ್ಕೆ, ಮುಂದೆ ಅವರು ಡೆಪ್ಟಿ CM ಆಗ್ತಾರೆ. ನಮ್ಮ ನಾಡದೇವತೆ ಶ್ರೀ ತಾಯಿ ಚಾಮುಂಡೇಶ್ವರಿಯಲ್ಲಿ ನಾನು, ಯಾಕೆಂದರೆ ನಮ್ಮ ಶಾಸಕರಲ್ವೇ, ಶಾಸಕರು ಅಂದರೆ ಅವರು ತಂದೆ ತಾಯಿ ಸಮಾನ, ಅವರೇ ಮುಖ್ಯ ಅಲ್ವೇ ನಮಗೆ, ಅವರಿಂದ ತಾನೇ ಮುಂದೆ. ಈಗ ನಾವು ಏನೇ ಇವಾಗ ರಾಜಧಾನಿ ನೋಡಬೇಕು, ವಿಧಾನಸೌಧ ನೋಡಬೇಕು ಅಂದರೆ ನಮ್ಮ ಶಾಸಕರಿಂದ ತಾನೇ ನಾವು. ಆದ್ದರಿಂದ ನಾನು ಒಂದು ಹರಕೆಯನ್ನು ಕಟ್ಕೊಂಡಿದ್ದೀನಿ, ಮುಂದಿನ ದಿನಗಳಲ್ಲಿ ಮುಸ್ಲಿಂ ಕೋಟಾದಲ್ಲಿ ಅವರಿಗೆ ಉಪಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ಅಂತ ತಮ್ಮ ಮಾಧ್ಯಮದ ಮುಖಾಂತರ ಕೇಳ್ತೀನಿ. ನಂಬಿಕೆ ಅಲ್ವೇ ನಮ್ಮ ಹಿಂದೂ ಸಂಸ್ಕೃತಿಲಿ ಏನು ಹರಕೆ ಅಂದರೆ ನಿಮಗೆ ಅದನ್ನ ಯಾವ ಥರ ಹರಕೆ ಅದು ಬರ್ತಿರಲ್ಲ ನೋಡೋರಿ, ಅದು ಮರಿ ಹೊಡಿತೀನೋ ಕುರಿ ಹೊಡಿತೀನೋ ಅದು ಅಥವಾ ನೋಡೋರಿ ಬರ್ತಿರಲ್ಲ. ತಮ್ಮನ್ನೆಲ್ಲ ಕರೆದೇ ಅವತ್ತು ಅವ್ರಿಗೆ ಉಪಮುಖ್ಯಮಂತ್ರಿ ಪ್ರಮಾಣ ವಚನ ಮಾಡಬೇಕಾದ್ರೆ ಇಲ್ಲಿ ಹಬ್ಬದ ವಾತಾವರಣ ಆಗುತ್ತೆ ನೋಡೋರಿ, ಮಿನಿ ದಸರಾ ಮಾಡಿಸ್ತೀನಿ ಅವತ್ತು. ಏನು ತನ್ವೀರ್ ಸೇಠ್ ಅವ್ರ ಮೇಲೆ ಪ್ರೀತಿ ಅಂದರೆ, ಈಗ ಸ್ಥಳೀಯ ಶಾಸಕರು ಅಂದಮೇಲೆ ಯಾವುದೇ ಕ್ಷೇತ್ರದ ಶಾಸಕರು ಅಂದರೆ ಆಟೋಮೆಟಿಕ್ಲಿ ಪ್ರೀತಿ ಬಂದೇ ಬರುತ್ತಲ್ವಾ, ಪ್ರೀತಿ ಅಂತೂ ಇದ್ದೇ ಇರುತ್ತಲ್ವೇ, ಅವರೇ ಮುಖ್ಯ ಅಲ್ವೇ ನಮಗೇನೇ ಆಗುವಗಳಿಗೂ ನಮ್ಮ ರಾಜಕೀಯ ಭವಿಷ್ಯ ಆಗಲಿ ಮತ್ತೊಂದಾಗಲಿ ಮಗದೊಂದಾಗಲಿ ಅವರೇ ಮುಖ್ಯ ಅಲ್ವ, ಪ್ರಮುಖರಲ್ವ. ಅದಕ್ಕೋಸ್ಕರ ನಾವು ವಿಶ್ವಾಸ. ಅದಕ್ಕಿಂತ ಹೆಚ್ಚಾಗಿ ನಮ್ಮ ಅವರ ಬಾಂಧವ್ಯ ಭಾರಿ ತುಂಬ ಅಣ್ಣ ತಮ್ಮಂದಿರ ಥರ ನಾವು ಇದ್ದೀವಿ. ಅಣ್ಣ ತಮ್ಮದಿರ ಥರ ನಾನು ತನ್ವೀರ್ ಸೇಠ್ ಇದ್ದೀವಿ, ಅದರಲ್ಲೇನು ಎರಡೇ ಮಾತಿಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.